ಶಾಲಾ ಶಿಕ್ಷಣ ಇಲಾಖೆ ಹಾಗೂ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಶ್ರೀ ಗುರೂಜಿ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಹೊಸನಗರ ಸಂಯುಕ್ತ ಆಶ್ರಯದಲ್ಲಿ ನಡೆಯುತ್ತಿರುವ ತಾಲೂಕು ಮಟ್ಟದ ಹದಿನೇಳು ವಯೋಮಿತಿಯೊಳಗಿನ ಬಾಲಕ ಬಾಲಕಿಯರ ಕ್ರೀಡಾಕೂಟ ಸಾಗರ ಹೊಸನಗರ ಕ್ಷೇತ್ರದ ಶಾಸಕ ಬೇಳೂರು ಗೋಪಾಲಕೃಷ್ಣ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಪಾಠದ ಜೊತೆಗೆ ಕ್ರೀಡೆ ಅಳವಡಿಸಿಕೊಳ್ಳಬೇಕು. ಮಕ್ಕಳಲ್ಲಿ ಪೌಷ್ಟಿಕ ಆಹಾರ ಕೊರತೆ ಇದೆ. ನಮ್ಮ ಸರ್ಕಾರ ಪೌಷ್ಟಿಕ ಆಹಾರ ನೀಡಲು ಬಿಸಿಯೂಟದ ಜೊತೆಗೆ ಹಾಲು, ಮೊಟ್ಟೆ ನೀಡುತ್ತಾ ಬಂದಿದೆ. ಸ್ಪರ್ಧಾತ್ಮಕ ಯುಗದಲ್ಲಿ ಓದುವಿನ ಜೊತೆಗೆ ಕ್ರೀಡೆ ಮುಖ್ಯ ಎಂದರು. Tanuj Kumar, N K S T four news, Hosanagara.
ಇವತ್ತಿನ ಕ್ರೀಡಾಕೂಟದ ಹದಿನೇಳು ವಯಸ್ಸಿನವರಾದಂಥ ಬಾಲಕ ಬಾಲಿಕೆಯರ ಈ ಕ್ರೀಡಾಕೂಟದಲ್ಲಿ ಸಭಾ ಅಧ್ಯಕ್ಷತೆ ವಹಿಸಿರುವಂತ ವಿದ್ಯಾಭಾರತಿ ಸಂಸ್ಥೆಯ ಅಧ್ಯಕ್ಷರಾದಂಥ ಸನ್ಮಾನ್ಯ ಸುರೇಶ್ ಕಾಮತ್ ರವರೇ, ಈ ಒಂದು ಸಭೆಯಲ್ಲಿ ಗೌರವಿತ ಪಟ್ಟಣ ಈ ಪುರ ಪಂಚಾಯತಿ ಇಒ ಆದಂತ ನಮ್ಮ ನರೇಂದ್ರ ಬಾಬು ಅವರೇ, ಮಾಧ್ಯಮದ ಎಲ್ಲ ನನ್ನ ಸ್ನೇಹಿತ ಬಂಧುಗಳೇ, ಮಕ್ಕಳೆಲ್ಲ ರೆಡಿಯಾಗಿದ್ದೀರಾ? ಒಂದ್ ಐದು ನಿಮಿಷ ಕೂತ್ಕೊಂಡ್ರು ಆಮೇಲೆ ನಿಮ್ದೇ ಹವಾ, ನಮ್ಗೆ ಏನ್ ಕೇಳಕ್ ಹೋಗ್ಬೇಡ್ರಿ, ನಿಮ್ದೇ ಹವಾ ಈ ಫೀಲ್ಡ್ ಇವತ್ತು ನಾಳೆ ನಿಮ್ದೇ ಹವಾ. ಏನ್ರಿ ಗುರು ಗುರು ಮರ್ತ್ಬಿಟ್ಟೆ ಬಾಲರಾಜ್ ಅವರು, ಎಲ್ಲ ನಿಮ್ದೇ ಹವಾಪ್ಪ, ಹೌದಾ? ಜೋರ ಚಪ್ಪಳಿ ಇರ್ಲಿ, ನಿಮ್ದು ಹವಾ ಇರ್ಲಿ. ಇವತ್ತು ಬಹಳ ಖುಷಿ ಆಗುತ್ತೆ. ನಿನ್ನೆ ಭಾರಿ ಮಳೆ ಬಂದು ಸ್ವಲ್ಪ ಗ್ರೌಂಡ್ ಒದ್ದೆ ಆಗಿದೆ ಬಿಟ್ರೆ ವಾತಾವರಣ ತುಂಬಾ ಚೆನ್ನಾಗಿದೆ ಬಂದು. ಏನೇ ಇರ್ಲಿ, ನನ್ನೆಲ್ಲ ದೈಹಿಕ ಶಿಕ್ಷಕರೇ ಮತ್ತು ಶಿಕ್ಷಕರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ಹೊಸನಗರ ಸಾಗರ ಕ್ಷೇತ್ರದಲ್ಲಿ ಶಿಕ್ಷಣದ ಜೊತೆಗೆ ದೈಹಿಕ ಶಿಕ್ಷಕರು ಕ್ರೀಡೆಯಲ್ಲಿ ತುಂಬಾ ಆಸಕ್ತಿಯನ್ನು ವಹಿಸಿ ಕೆಲಸ ಮಾಡ್ತಾ ಇದ್ದಾರೆ. ಬಂಧುಗಳ ಮಕ್ಕಳೇ ಇಷ್ಟೇ, ಬಹಳ ಕ್ರೀಡೆ ಬಹಳ ಪ್ರಮುಖವಾದಂತಹ ಅಸ್ತ್ರ. ಪಾಠ್ಯ ಪಾಠ್ಯದ ಜೊತೆಗೆ ಈ ಇವತ್ತು ಕ್ರೀಡೆಯನ್ನು ಅಳವಡಿಸಿಕೊಳ್ಬೇಕು. ಕ್ರೀಡೆ ದೈಹಿಕವಾಗಿ ಮತ್ತು ಆರ್ಥಿಕ ಶಕ್ತಿ ಕೊಡುವಂತ ಕ್ರೀಡೆ ಯಾವಾಗಲೂ ನಿಮಗೆ ಬೇಕಾಗುತ್ತೆ. ಬಹುಶಃ ನಮ್ಮ ಮಕ್ಕಳು ಗ್ರಾಮೀಣ ಇರ್ಬೋದು, ಸಿಟಿ ಇರ್ಬೋದು, ಅತ್ಯಂತ ಯಶಸ್ವಿಯಾಗಿ ಕ್ರೀಡಾಕೂಟದಲ್ಲಿ ಭಾಗವಹಿಸುವ ಮೂಲಕ ಇವತ್ತು ವಲಯ ಮಟ್ಟದಿಂದ ತಾಲೂಕು ಮಟ್ಟಕ್ಕೆ ಬಂದಿದ್ದಾರೆ. ಆ ನಂತರ ಇವರು ಜಿಲ್ಲಾ ಮಟ್ಟಕ್ಕೆ ಹೋಗ್ತಾರೆ, ಆಮೇಲೆ ರಾಜ್ಯ ಮಟ್ಟಕ್ಕೆ ಹೋಗ್ತಾರೆ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಿ ಇವತ್ತು ಪ್ರಶಸ್ತಿಯನ್ನು ಪಡೆದಿರುವಂತ ಬಹಳಷ್ಟು ಶಾಲೆಗಳಲ್ಲಿ ಇವತ್ತಿದ ಖುಷಿ ಆಗುತ್ತೆ. ಹಾಗಾಗಿ ಏನಾಗಿದೆ, ಮಕ್ಕಳಲ್ಲಿ ಪೌಷ್ಟಿಕ ಆಹಾರಗಳು ಬಹಳ ಕಮ್ಮಿ. ಆ ಮಕ್ಕಳಲ್ಲಿ ಹೆಚ್ಚಾಗಿ ಬೆಳಗ್ಗೆ ತಿಂಡಿ ತಿಂದು ಬರೋದು, ಹಾಗೆ ಶಾಲೆಗೆ ಅರ್ಜೆಂಟ್ ಅರ್ಜೆಂಟ್ ಬರುವ ಸಂದರ್ಭದಲ್ಲಿ ಪೌಷ್ಟಿಕ ಆಹಾರಗಳ ಕೊರತೆ. ಆ ಪೌಷ್ಟಿಕ ಆಹಾರಗಳನ್ನ ಕೊರತೆ ನೀಡೋಕ್ಕೋಸ್ಕರ ನಮ್ಮ ಸರ್ಕಾರ ಬಿಸಿ ಊಟದ ಜೊತೆಗೆ ಮುಂಚೆ ಮೊಟ್ಟೆಯನ್ನ ಒಂದೆರಡು ದಿವಸ ಕೊಡೋದು, ಈಗ ಐದು ದಿವಸ ಕೊಡಬೇಕಂತಲೂ ಸಹ ಆಗಿದೆ. ಚುಕ್ಕೆ ಕೊಡಬೇಕಂತಾಗಿದೆ, ರಾಗಿ ಮಾಡಿ ಕೊಡ್ಬೇಕಂತಾಗಿದೆ. ಇವೆಲ್ಲ ಇವತ್ತು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಕ್ಕಳ ಪೌಷ್ಟಿಕ ಆಹಾರದಲ್ಲಿ ಕೊರತೆ ಆಗಬಾರ್ದು, ಅವರು ಚೆನ್ನಾಗಿ ಓದ್ಬೇಕು, ಚೆನ್ನಾಗಿ ಆಟ ಆಡಬೇಕು, ಆದ್ರಿಂದ ಆ ಸೌಲಭ್ಯಗಳನ್ನ ಕೊಟ್ಟಿರುವಂತದ್ದು ಬಹಳ ಖುಷಿಯಾಗುತ್ತೆ. ಮಕ್ಕಳೇ ಅಷ್ಟೇ ಭವಿಷ್ಯದಲ್ಲಿ ಈ ದೇಶದ ಉನ್ನತ ಮಟ್ಟಕ್ಕೆ ಬರುವಂತ ಯುವ ನಾಯಕರಾಗೋರು, ಈ ದೇಶದ ಭವಿಷ್ಯವನ್ನು ನಿರ್ಣಯ ಮಾಡುವಂತ ಯುವಕರು ನೀವೆಲ್ಲ. ನಿಮ್ಮ ಈ ಕಾಂಪಿಟೇಷನ್ ಯುಗದಲ್ಲಿ ಓದು ಬಹಳ ಮುಖ್ಯ ಆಗಿರುತ್ತೆ. ಓದೋದ್ರ ಜೊತೆಗೆ ಈ ಕ್ರೀಡೆ ಬಹಳ ಪ್ರಮುಖವಾದಂತ ಘಟ್ಟ. ಚೆನ್ನಾಗಿ ಆಡಿರಿ. ಇವತ್ತು ನಿಮ್ಮ ಶಾಲೆಗೆ, ನಿಮ್ಮ ಶಿಕ್ಷಕರಿಗೆ, ನಿಮ್ಮ ತಂದೆ ತಾಯಿಗಳಿಗೆ ಗೌರವ ಕೊಡುವಂತ ಒಂದು ಪ್ರಶಸ್ತಿ ತರುವಂತ ಕೆಲಸವನ್ನ ನೀವು ಮಾಡಿ ಉತ್ತಮ ವಿದ್ಯಾರ್ಥಿಗಳಿಗೆ ಹೊರಹೊಮ್ಮಬೇಕನ್ನೋದೇ ನಮ್ಮ ಉದ್ದೇಶ. ಈಗಾಗಲೇ ಈ ಕ್ರೀಡಾಂಗಣ ಸ್ವಲ್ಪ ಸರಿಯಾಗಿಲ್ಲ, ಅದರಿಂದ ನಾನು ಪ್ಲಾನ್ ಮಾಡಿದ್ದೇನೆ. ಈ ವರ್ಷ ಎಲ್ಲ ಜನ ಕೂತ್ಕೊಂಡು ಮಾತಾಡೋಣ. ನಮ್ಮ ಮಕ್ಕಳಿಗೆ ಏನೇನು ಅವಶ್ಯಕತೆ ಆಗೋದಿದೆ, ಒಂದು ಶೌಚಾಲಯ ಬೇಕು, ಇಲ್ಲಿ ಮಕ್ಕಳಿಗೆ ಡ್ರೆಸ್ ಚೇಂಜ್ ಮಾಡಬೇಕು ಅಂತ ಹೇಳಿದರೆ ಖಂಡಿತ ಮಾಡ್ಕೊಡ್ತೇನೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ನಾನು ಇವಾಗಲೇ ನಮ್ಮ ಪಿ ಡಿ ಒಗೆ ಹೇಳ್ತೇನೆ, ನಾನು ಹೇಳಿ ಅಶ್ವಿನಿ ಅವರು ಇದ್ದಾರೆ, ನಾನು ನಾಗಪ್ಪ ಇದ್ದಾರೆ, ಅವರಿಗೂ ಮಾತಾಡ್ತೇನೆ. ಇಮಿಡಿಯೇಟ್ಲಿ ಆಗ್ಬೇಕಾಗಿದೆ. ಜೊತೆಗೆ ಇಲ್ಲೆಲ್ಲ ಸ್ವಲ್ಪ ತುಂಬಾ ಹಾಳಾಗಿ ಹೋಗಿದೆ. ಕ್ರೀಡಾ ಸಚಿವರ ಹತ್ರ ಮಾತಾಡಿ ಅದಕ್ಕೆ ಏನು ಅಮೌಂಟ್ ಬರಬೇಕು, ಒಂದ್ ವೇಳೆ ಅಮೌಂಟ್ ಬರಲಿಲ್ಲ ಅಂದ್ರೆ ನಮ್ಮದೇ ಗ್ರಾಂಟ್ ಅಲ್ಲಿ ನಿಮ್ಗೆ ಹಾಕೊಡುವಂತ ಕೆಲಸವನ್ನ ನಾನು ಮಾಡಿಕೊಡ್ತೇನೆ. ಮಕ್ಕಳಿಗೆ ಯಾವುದೇ ಕ್ರೀಡೆಯಲ್ಲಿ ತೊಂದರೆ ಆಗಬಾರ್ದು, ಆ ಮಕ್ಕಳು ಉನ್ನತ ಸ್ಥಾನಕ್ಕೆ ಹೋಗುವಂತ ಕೆಲಸ ನಾವು ನೀವೆಲ್ಲ ಮಾಡೋಣ. ಭವಿಷ್ಯದಲ್ಲಿ ಒಳ್ಳೆಯ ಒಳ್ಳೆ ಕ್ರೀಡಾಪಟುಗಳಾಗಿ ಹೊರಹೊಮ್ಮಬೇಕನ್ನೋದೇ ನಮ್ಮ ಉದ್ದೇಶ. ನನಗೆ ಬಹುಶಃ ನೀವು ಯಾರು ಗೊತ್ತಿದೆಯಲ್ಲ, ಸಾಗರದಲ್ಲಿ ನಾನು ಓದ್ಬೇಕಾದ್ರೆ ಭಾರತಿ ಪ್ರೌಢಶಾಲೆ ಯೋ ಎಂಟು ಒಂಬತ್ತು ಹತ್ತರಲ್ಲಿ ಶಾರ್ಟ್ ಪುಟ್ಟು ಮತ್ತು ಹೈ ಜಂಪ್ ಅಲ್ಲಿ ನಾನು ಮೊದಲೇ ಫಸ್ಟ್ ಬಂದಿದ್ದೆ. ನಾನು ಯಾರಿಗೂ ಬಿಟ್ಕೊಟ್ಟಿಲ್ಲ. ಎಂಟು ಒಂಬತ್ತು ಹತ್ತು ಮೂರು ವರ್ಷನೂ ನಾನು ಫಸ್ಟ್ ಬಂದಿದ್ದೆ. ಆದ್ರೆ ಶಿವಮೊಗ್ಗದಲ್ಲಿ ಮಾತ್ರ ಗೆಲ್ಲಕ್ಕಾಗ್ಲಿಲ್ಲ ನನಗೆ. ಅಲ್ಲಿ ಭಾರಿ ಪ್ರಯತ್ನ ಪಟ್ಟೆ, ಶಿವಮೊಗ್ಗದಲ್ಲಿ ನನಗೆ ಆಗ್ಲಿಲ್ಲ. ಯಾಕಂದ್ರೆ ಅಲ್ಲಿ ಕಾಂಪಿಟೇಷನ್ ಬಹಳ ಇತ್ತು. ಹಾಗಾಗಿ ಒಳ್ಳೆ ಕ್ರೀಡಾಪಟುಗಳಾಗಿ ಶಾಲೆಗೆ ಹೆಸರು ತನ್ನಿ. ನಮ್ಮ ಶಿಕ್ಷಕ ಇವತ್ತು ದೈಹಿಕ ಶಿಕ್ಷಕ ಬಂಧುಗಳು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಇಡೀ ತಾಲೂಕಲ್ಲಿ ಶಿಕ್ಷಕರ ಕೊರತೆ ಇದ್ರು ಸಹ, ದೈಹಿಕ ಶಿಕ್ಷಕರ ಕೊರತೆ ಇದ್ರು ಸಹ ಅತ್ಯಂತ ಯಶಸ್ವಿಯಾಗಿ ರಾಜ್ಯ ಅಂತಾರಾಷ್ಟ್ರೀಯ ಮಟ್ಟದಲ್ಲೆಲ್ಲ ಕ್ರೀಡೆ ಹೊಡ್ಕೊಂಡ್ ಬಂದಿದ್ದಾರೆ ಅಂದ್ರೆ ಅವ್ರಿಗೆ ಒಂದು ಜೋರಾದ ಚಪ್ಪಳೆ ಬರಲಿ, ಅವ್ರ ಚಪ್ಪಳೆ ಬರಲಿ ಅವರಿಗೆ. ಹಾಗೆ ಶಿಕ್ಷಕರ ಬಗ್ಗೆ ನಾನು ಹೇಳಕ್ಕೆ ಹೋಗಲ್ಲ, ಅವರು ನುರಿತವಾದ ಅತ್ಯಂತ ನಮ್ಮ ತಾಲೂಕಿನಲ್ಲಿ ಹೊಸನಗರ ಸಾಗರದಲ್ಲಿ ಅತ್ಯಂತ ಯಶಸ್ವಿ ಪಾಠ ಮಾಡ್ತಾ ಇದ್ದಾರೆ. ಅಂತ ಶಿಕ್ಷಕರ ಪಡೆದವರೇ ನೀವು ಪುಣ್ಯವಂತರು. ಒಳ್ಳೆ ರಿಸಲ್ಟ್ ಕೊಡ್ತಾ ಇದ್ದಾರೆ, ತೊಂಬತ್ತೈದು ತೊಂಬತ್ತಾರು ಪರ್ಸೆಂಟ್ ಕೊಡ್ತಾ ಇದ್ದಾರೆ, ಕಮ್ಮಿ ಅಲ್ಲ. ಇನ್ನು ಸ್ವಲ್ಪ ಹೊಗಳಿದ್ರೆ ಇನ್ನೊಂದು ಪರ್ಸೆಂಟ್ ಜಾಸ್ತಿ ಕೊಡ್ಬೋದು ಅಂತ ನಮ್ದು ಅಷ್ಟೇ, ಮತ್ತೆ ನಾವು ಜಾಸ್ತಿ ಕೇಳಲ್ಲ, ಆದ್ರೆ ಕೊಡಿ. ಅದು ಯಾಕಂದ್ರೆ ಮತ್ತೆ ಬಹಳ ಇವತ್ತು ಇಪ್ಪತ್ತು ಇಪ್ಪತ್ತೆರಡು ಶಾಲೆ ಹಂಡ್ರೆಡ್ ಪರ್ಸೆಂಟ್ ಬಂದಿದ್ದೀರಿ ಅಂದ್ರೆ ಒಂದು ಸರ್ಕಾರಿ ಶಾಲೆಯಲ್ಲಿ ಇಪ್ಪತ್ತು ಅಥವಾ ಇಪ್ಪತ್ತರ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಬಂದ್ರೆ ಸಾಮಾನ್ಯ ಅಲ್ಲ, ಅವೆಲ್ಲ ಬರ್ತಾವೆ. ಹಾಗಾಗಿ ಎಲ್ಲ ಶಾಲೆ ಮಕ್ಕಳು ಇವತ್ತು ಪ್ರೈವೇಟ್ ಶಾಲೆಯವರು ಸಹ ಹಂಡ್ರೆಡ್ ಪರ್ಸೆಂಟ್ ತರ್ತಾ ಇದ್ದಾರೆ. ನಾವು ಇವತ್ತು ಜೊತೆಗೆ ಕಾಂಪಿಟೇಷನ್ ಮಾಡುವಂತ ಇದರಲ್ಲಿ ಸರ್ಕಾರಿ ಶಾಲೆ ಸ್ವಲ್ಪ ಸೋರೋದು, ಸುಣ್ಣ ಬಣ್ಣ ಇಲ್ಲ ಅಷ್ಟೇ, ಆದ್ರೆ ಗುಣ ಕ್ವಾಲಿಟಿ ವಿದ್ಯಾಭ್ಯಾಸ ಇದೆ ಮಾತ್ರ. ಅದ್ರ ಬಗ್ಗೆ ಎರಡು ಮಾತಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಒಟ್ಟಿನಲ್ಲಿ ಹೊಸನಗರದ ಕ್ರೀಡಾಂಗಣ ಖಂಡಿತ ನಾನು ಮಾಡ್ಕೊಡ್ತೀನಿ. ಚೆನ್ನಾಗಿ ಆಡಿ. ತೀರ್ಪುಗಾರರಲ್ಲಿ ಮನವಿ, ನಮ್ಮ ಮಕ್ಕಳಿಗೆ ಯಾವುದೇ ಸಣ್ಣ ಪುಟ್ಟ ವ್ಯತ್ಯಾಸ ಆಗ್ಬಾರ್ದು. ಅವ್ರೇನು ಆಟ ಆಡಿರ್ತಾರೆ ಅದೇ ತೀರ್ಪನ್ನು ಕೊಡ್ಬೇಕು. ಇಲ್ಲಿ ಯಾವುದು ಗೊಂದಲ ಮಾಡಕ್ ಹೋಗಬೇಡಿ. ನಿಮ್ಮ ಪ್ರೀತಿಯ ಮಕ್ಕಳು, ನಿಮ್ಮ ಶಾಲೆಯ ಮಕ್ಕಳು, ನಮ್ಮ ಮುದ್ದು ಮಕ್ಕಳು ಚೆನ್ನಾಗಿ ಆಟ ಆಡ್ಲಿ ಅಂತ ಹೇಳಿ ಅವರಿಗೆ ಹಾರೈಸಿ ನಾನು ಮುಂದಿನ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿದೆ. ಎಲ್ಲ ಮುಖ್ಯ ಅತಿಥಿಗಳಾಗಿ ಎಲ್ಲರೂ ಭಾಷಣ ಮಾಡ್ಕೊಂಡು ಕುತ್ಕೊಬೇಡ್ರಿ. ಹಾ, ಎಲ್ಲರೂ ಭಾಷಣ ಹೊಡೆಯೋರೊಳಗೆ ಮಕ್ಕಳು ಪಾಪ ಅಲ್ಲಿ ಆಟನೇ ಆಡೋದು. ಒಬ್ಬಿಬ್ರು ಯಾರು ಭಾಷಣ ಹೊಡೀರಿ, ಮುಕ್ತಾಯ ಮಾಡಿ, ಆಯ್ತಾ? ಇಷ್ಟೇಳಿ ಶುಭಾಗಲೇ ಮಕ್ಕಳೆಲ್ಲರಿಗೂ.